ಓ ಅಣ್ಣ, ನಿಮ್ ಹುಡುಗಿ ಹೆಂಗದಳ?
ಏ, ನಿನಗೆ ಎಟ್ಟ ಸರಾರ ಹೇಳ್ಬೇಕು ಒಲೆ, ನಂದು ಬ್ರೇಕಪ್ ಆಗ್ಯದ ಅಂತೇಳಿ.
ಇಲ್ಲ ನಾ ಕೇಳಕ್ ಚಂದ ಅನಸ್ತದ, ಅದು ಕೇಳಿದೆ ಹಡ್ಸಿಕ.
ಹೇಳ ಹೇಳಿ ಅದ್ದೇಳ, ಕೆಲ್ಸ ಟೈಮ್ ಆಗೈತೆ, ಕೆಲ್ಸಕ್ಕೆ ಹೋಗಿ ನಡಿ. ದನ ತಿನ್ನೋದು ತಿನ್ನೋದು ಬಂದ್ ಕುರ್ಚಿ ಮೇಲೆ ಮಕ್ಕೊಂಬಿಡುದು, ಬರೀ ಇದೇ ಮಾಡ್ತೇನೆ. ಕೆಲ್ಸದ ಟೈಮ್ ಆಗೈತಿ, ಕೆಲ್ಸಕ್ಕೆ ಹೋಗಿ ನಡಿ.
ಕೆಲ್ಸ ಮಾಡಿ ಮಾಡಿ ಬ್ಯಾಸ್ರಾಗ್ಯದ ನಿಮಿ ಏನ್ ಕಾಡಿಸ್ತೇವ ನೀ? ನನ್ನ ಮಕ್ಕಳಕ್ಕೂ ಬಿಡಲ್ಲ. ಅಡಿಗೆ ಏನ್ ಮಾಡಿ ಹೊಕ್ಕಿನ ಕೆಲ್ಸಕ್ಕ?
ಸಾಕ್ ಬಿಡು, ನೀ ಪುಂಗಿ ಓದುದು. ಅನ್ನ ಸಾರು ಮಾಡಿ ನೋಡಿ ತಿನ್ ನಡಿ. ಬ್ಯಾಸರ ಆಗೈತಂತ ಇವ್ ಕೆಲಸ ಮಾಡಿ ಮಾಡಿ.
ಏನು ಅನ್ನ ಸಾರ? ಮುಂಜ ಮುಂಜಾನೆ ಅವಲಕ್ಕಿ ಉಪ್ಪಿಟ್ಟ ಚುರುಮುರಿ ಸೊಸಲ ಮಾಡ್ತಾರವ. ನೀ ಇದ್ರ ಅನ್ನ ಸಾರ ಮಾಡಿ ಅನ್ನ ಸಾರ ತಿಂದ್ ತಿಂದು ನನ್ನ ನಾಲಿ ಕೆಟ್ಟೈತಿ ಅಂತ ಎಂತ ಗಂಟು ಬಿದ್ದೇವ ನೀ?
ಏನ ಚುರುಮುರಿ ಸುಸಲ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಡ್ಬೇಕಾ ನಿನಗೆ? ತಂದು ಹಾಕಿಲಿ ಮಾಡ್ಕೊಡ್ತೀನಿ. ತಂದು ಹಾಕ್ಲಾರ ಹೇಳಕತ್ತೇನು ನನ್ಗೆ ಅದು ಮಾಡು ನನ್ಗೆ ಇದು ಮಾಡು ಅಂತೇಳಿ. ಓ ಕೆಲ್ಸ್ಕೊ ನಡಿ. ಏನ ನಾ ನಿನ್ನ ಗಂಟು ಬಿದ್ದಿನ? ನಾ ಸಿಕ್ಕಿನಂದ್ರೆ ನೀ ಪುಣ್ಯ ಮಾಡಿರಬೇಕು, ಇಲ್ಲಾಂದ್ರೆ ಬಿಕಾರಿ ಹಂಗ ಹೋಗ್ತಿದ್ದಿ. ಹೆಣ್ಣು ಕೊಡ್ತಿದ್ದಿಲ್ಲ ನಿನ್ಗೆ ಯಾರು. ಮತ್ತೆ ಹೇಳಕತ್ತ ನೀವು ಗಂಟು ಬಿದ್ದಿನ ಅಂತೇಳಿ.
ಆಯ್ತಳವ, ಅದೇ ಅನ್ನ ಸಾರು ತಾಂಬ ತಿಂದು ಹೊಕ್ಕಿನ. ನಾ ಕೆಲ್ಸಕ್ಕೆ ಹೋಗ್ಲಿಕ್ಕಂದ್ರ ನೀ ನನ್ ಚಡ್ಡಿನೇ ಹರಿತಿ.
ಹಾ ಹಿಂಗ ಬರ್ಬೇಕು ದಾರಿಗೆ, ತಡಿ ತರ್ತೀನಿ ಉಣ್ಣಾಕತ್ತಿ.
ಹ್ಞೂ, ಹಾಕೊಂಬ. ಅವಾಗ ಹೇಳಿನ ನಮ್ಮ ಅವ್ಗ, ಯಾವ ಅತ್ತಿ ಮಗಳು ಬೇಡ ಬೇಡ ಅಂತೇಳಿ. ಏ ಚಂದದ ಚಂದದಲ್ಲ ಅಂತೇಳಿ ಮದುವೆ ಮಾಡಿಟ್ರು. ನಮ್ಗೆ ಊಟ ಐತಿ ತಂಬೋಗ ಮಾಡಿದ್ ಉಣಬೇಕಲ್ಲಿ.
ತಗೋರಿ ಅನ್ನ ಸಾರ, ತಿಂದ ಕೇಸಿ ಕೆಲ್ಸಕ್ಕೆ ಹೋರಿ.
ಉಪ್ಪಿನ ಅನ್ನ ಕಾರಿಲ್ಲ ಸಾರ. ನಮ್ಮ ಅವ್ವ ಮಾಡೋ ತಪ್ಪಿಗೆ ನಾ ಕಷ್ಟ ಪಡಕ್ತೀನಿ.
ಬಡ ಬಡ ತಿನ್ರಿ, ಕೆಲ್ಸಕ್ಕೆ ಹೋರಿ.
ಕೆಲ್ಸಕ್ಕೆ ಹೋಗ್ತೀನಿ, ನೀ ಮಾಡಿ ಏನ್ ಊಟ?
ಹಾ ಹೋಬಾನಿ, ನಾ ಮುಂಜಾನೆ ಶಿರಾ ಉಪ್ಪಿಟ್ಟು ಮಾಡ್ಕೊಂಡ್ ತಿನ್ನಿ ನಾಳೆ. ನೀ ಮೊದಲು ಕೆಲ್ಸಕ್ಕೆ ಹೋಗು.
ಇಟ್ಟಲ್ಲವ ನನಗೆ ಚಿನಿ, ನೀ ಶಿರಾ ಉಪ್ಪಿಟ್ಟು ತಿಂದಿ ನನಗೆ ಅನ್ನ ಸಾರ ಕೊಟ್ಟಿ. ನಾವ್ ಹಾಕಿನ ಕೆಲ್ಸಕ್ಕೆ.
ನೀನು ತಿಂಡಿ ಮ್ಯಾಗ ಹೊಡಿತ್ಯಪ್ಪ ಗಾಡಿ.
ಮತ್ತೆ ನೆಲ ಗುದ್ದಿ ನೀರ್ ತೆಗಿ ಮಗನ, ಇದ್ಯಾಕ್ ಗಾಡಿ?
ಲೇ ಸಿದ್ಧ, ಅಲ್ಲೋಳೆಪ್ಪ, ಯಾವಕ್ಕೆ ಬಂದಾಳ ನೋಳೆ.
ಅಬ್ಬಾಬಾಬಾ, ಏನ್ ಮಸ್ತ್ ಐತಿಲೆ ಮಾಲ.
ಬ್ಯೂಟಿ.
ಕ್ಯೂಟಿ.
ನನ್ನ ಕಾಲಾಗ ಚಪ್ಪಲ್ಲ, ನಿಮ್ಮಿಬ್ರಿಗೆ ಬೀಳ್ತಾವ ಏಟ.
ಏ ಇರ್ಲಿ ಬಾ,
ಏಯ್, ಇರ್ಲಿ ಬಾ,
ಎಲ್ಲಿ ಬರ್ಲಿ?
ಶೆಡ್ಡಿಗೆ ಬಾ.
ಶೆಡ್ಡಿಗೆ ಬಾ.
ಶಡ್ಡಿಗೆ ಯಾಕೆ ಬರ್ಬೇಕಪ್ಪ? ನಿಮ್ ಬಂಡ ಬಾನ ಜಿಟ್ಟಿಗಳು ಶಡ್ಡಿಗೆ ಬರ್ಬೇಕಂತೀರಿ ಶಡ್ಡಿಗೆ.
ಕುಂಟೆ ಬಿಲ್ಲೆ ಆಡೋನು, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ.
ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ಹಿಂಗ್ ಹೇಳಿದ್ರೆ ಕೇಳಲ್ ನೀವು. ಶಡ್ಡಿಗ್ ಬಾ, ಕುಂಟೆ ಬಿಲ್ ಅಣು ಬಾ ಅಂತೀರಾ. ನೀವಿಬ್ರು ಸಿಕ್ರ ಅಂತ ತಿಳ್ಕೊರಿ, ನಿಮ್ಮೊಬ್ರು ಬೀಜ ನೋಡ್ತೀನಿ ಬೀಜ.
ಸೆಂಟ್ರಿಂಗ್ ಕೆಲಸ ಬಿಟ್ಟ ಬರ್ತೀನಿ ಹುಡುಗಿ ಸಂತೆಗೆ, ನಿನ್ನ ಹೆಸರ ಬರ್ಸಿನಿ ನನ್ನ ಗಾಡಿಗೆ, ನಿನ್ನ ಹೆಸರ ಬರ್ಸಿನಿ ನನ್ನ ಗಾಡಿಗೆ.
ಗಾಡಿ ಮ್ಯಾಗ ಯಾಕ್ ಬರ್ತಿ? ಮುಗುಳ್ ಮ್ಯಾಗ ಬರ್ಸಿ, ಮುಗುಳ್ ಮ್ಯಾಗ. ನೋಡ್ರಿ ಮಾಲಕ್ರ, ಕೆಲಸ ಮಾಡೋದ್ ಬಿಟ್ಟು ಹೆಂಗ ಆಡ ಆಡಾಕ್ತಾನ. ಏ ಎಳೆ ಕೆಲಸ ಮಾಡಿ ಹಡ್ಸಿಕೆ.
ಆ ಲಡ್ದು ಲಾಟನ ಮಾಲಕನ ಹೇಳಂಗಿಲ್ಲ, ನೀ ಏನ್ ಹೇಳ್ತೇವ ಹಡ್ಸಿಕೆ?
ಏನ ಮಾಲಕ್ ಏನು ಹೇಳುದಿಲ್ಲ ಅಂತ ಮಗನೇ, ನೀ ಎದ್ದೇಳೆ, ಕೆಲಸ ಮಾಡಿ ನಡಿ. ಸಿಗೋ ಅಮಾಸ್ಗೊಮ್ಮೆ ಮುನಿಗೊಮ್ಮೆ ಕೆಲಸ ಸಿಗ್ತಿರ್ತಾವು, ನೀವು ಬಂದು ಮಕ್ಕೊಂದ್ ಇದೇ ಹಚ್ಚಿ ಬಿಡ್ತೀರಪ್ಪ. ನಡ್ಲೆ, ಎದ್ದೇಳೆ ಎದ್ದೇಳೆ ಹಡ್ಸಿಕೆ.
ಆತ್ ಹೇಳ್ರಿ, ಕೆಲಸ ಮಾಡ್ತೀನಿ ನಡ್ರಿ.
ಲೇ, ನೀವು ಇಬ್ರು ಕೂಡಿ ಎಲ್ಲಾ ಸೆಂಟ್ರಿಂಗ್ ಉಜ್ಬೇಕು ನೋಳೆ.
ಮಾಲಕ್ರ, ಯಾವ ಹುಚ್ಚುಳ ಮಗ ಇದು ಸೆಂಟ್ರಿಂಗ್ ಹೊಡ್ದವ? ಕಾಡ್ ಹೊಡ್ದಂಗ ಹೊಡ್ದಾನಪ್ಪ.
ಯಾವ ಹುಸ್ಸುಳ ಮಗ ಯಾಕೆ ಹೊಡಿತಾನ್ಲೇ? ನಾನೇ ಹೊಡ್ದಿನದು ಸೆಂಟ್ರಿಂಗ್.
ನೀವೇ ಹೊಡ್ದಿರಿ ಏನ್ರಿ ಮಾಲಕ್ರ? ನಾ ಸುಮ್ ಮಜಾಕಿಗೆ ಅಂದೆ. ಏ ಭಾರಿ ಹೊಡ್ದಿರಿ.
ಮಾಲಕ್ರ, ಇವೆಲ್ಲ ಬಿಸ್ತೀವಿ, ನಮಗಂತ್ರ ನಾಲ್ಕು ಕ್ವಾಟ್ರ, ಹತ್ತು ಇಮಲ, ಎರಡು ಬಿರಿಯಾನಿ ತಂದ ಕೇಸ್ ಕೊಟ್ಟು ಬಿಡ್ರಿ. ನೀವು ಬರೋಟಿಗೆ ಎಲ್ಲ ಬಿಚ್ಚಿ ಒಗದ್ ಬಿಡ್ತೀವಿ ಆ ಕಡೆ.
ಆಗುದಿಲ್ಲ, ಕೊಡ್ಸೋದ್ ಆಗುದಿಲ್ಲ. ನಾಲ್ಕು ಕ್ವಾರ್ಟರ್, ಹತ್ತು ಇಮಾಲ್, ಎರಡು ಬಿರಿಯಾನಿ ಕೊಡಿಸ್ಬೇಕೆ ನಿಮಗ? ಕೊಟ್ಟು ಅದ್ರ ಮ್ಯಾಗ ಪಗಾರ ಕೊಟ್ಟು ಕಳಿಸ್ಬೇಕೆ ನಿಮಗ? ಆಗುದಿಲ್ಲ, ಆಗುದಿಲ್ಲ.
ಆ ಹಂಗಂದ್ಯ? ನೀನು ಬೇಡ, ನನ್ ಕೆಲ್ಸನೂ ಬೇಡ, ಅಲ್ಲೇ ಹೊಯ್ಕೊತ್ ಹೋಗು. ಹಡ್ಸಿಕೆ. ಏ ಹೋಗು ಬಾಲೆ.
ನಳೆ.